ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysore. ಎಲ್ರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ. ನಿಮ್ಮ ನಿಮ್ಮ ಒಂದು ಆಸೆ ಕನಸುಗಳು ಏನಿದೆ ಎಲ್ಲವೂ ಕೂಡ ನನಸಾಗಲಿ ಅಂತ ಅಂದ್ಬಿಟ್ಟು ವಿಶ್ ಮಾಡ್ತೀನಿ. ಇನ್ನು ಈ ಒಂದು ವಿಡಿಯೋ ವಿಚಾರಕ್ಕೆ ಬರೋದಾದರೆ, ನೀವಿರುವಂತಹ ಜಾಗದಲ್ಲಿಯೇ, ಅಂದರೆ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿಯೇ, ನಿಮ್ಮ ನಿಮ್ಮ ತಾಲೂಕುಗಳಲ್ಲಿಯೇ, ಅಥವಾ ನೀವೇನಾದರೂ ಹಳ್ಳಿಗಳಲ್ಲಿ ವಾಸ ಮಾಡ್ತಾಯಿದ್ರೆ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿಯೇ ಒಂದು ಜಾಬನ್ನು, ಒಂದು ಕೆಲಸವನ್ನು ತಗೊಳ್ಳುವಂತಹ ಒಂದು ಒಳ್ಳೆಯ ಅವಕಾಶ ಇದೆ. ಕರ್ನಾಟಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಂಗನವಾಡಿ ಹುದ್ದೆಗಳನ್ನು ಭರ್ತಿ ಮಾಡೋದಕ್ಕೆ ಆನ್ಲೈನ್ ಅಪ್ಲಿಕೇಶನ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇರೋಂತಹ ಸರ್ಕಾರಿ ಕೆಲಸಗಳಲ್ಲಿ ಇದೊಂದು ಸುಲಭವಾದಂತಹ ಕೆಲಸಗಳಲ್ಲಿ ಇದು ಕೂಡ ಒಂದು. ಯಾಕಂತಂತಂದರೆ ಇದಕ್ಕೆ ಯಾವುದೇ ರೀತಿಯಾದಂತಹ ಎಕ್ಸಾಮ್ಸ್ ನಡೆಯೋದಿಲ್ಲ. ಅಂದರೆ ಎಕ್ಸಾಮ್ ಬರೆದು ಕೆಲಸವನ್ನು ತಗೊಳ್ಳೋವಂತಹ ಅವಶ್ಯಕತೆ ಏನಿಲ್ಲ. ಜಸ್ಟ್ ಅಪ್ಲಿಕೇಶನ್ ಹಾಕಿದ್ರೆ ಸಾಕು, ಶಾರ್ಟ್ ಲಿಸ್ಟ್ ಮಾಡಿ ನಿಮಗೆ ಒಂದು ಕೆಲಸವನ್ನು ಕೊಡ್ತಾರೆ. ಹೇಗೆ ಅಪ್ಲೈ ಮಾಡಬೇಕು, ಜೊತೆಗೆ ಏನಾದರೂ ಕಂಡೀಷನ್ಸ್ ಇದೆಯಾ, ಸಂಬಳ ಎಷ್ಟು, ಪ್ರತಿಯೊಂದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆಸಕ್ತಿ ಇರುವಂಥವ್ರು ಖಂಡಿತವಾಗ್ಲೂ ಅಪ್ಲೈಯನ್ನು ಮಾಡಿ, ಕಳ್ಕೊಳ್ಳೋವಂಥದ್ದು ಏನೂ ಇಲ್ಲ. ಒಂದು ಅಪ್ಲಿಕೇಶನ್ ಹಾಕಿ ನೋಡೋಣ. SLC ಮಾಡಿರೋರಿಗೆ ಅಥವಾ PUC ಮಾಡಿರೋರು, ಡಿಪ್ಲೊಮಾ, ITI ಯಾರೇ ಆಗಿರ್ಬೋದು, ಒಂದು ನೇರವಾಗಿ ಒಂದು ಸರ್ಕಾರಿ ಕೆಲಸವನ್ನು ತಗೊಳ್ಳುವಂತಹ ಒಂದು ಜಾಬ್ಗಳಲ್ಲಿ ಕೆಲವೇ ಕೆಲವು ಜಾಬ್ಗಳಲ್ಲಿ ಅಂಗನವಾಡಿ ಜಾಬ್ ಕೂಡ ಒಂದು. ಸೊ ಅಂಗನವಾಡಿ ಕೆಲಸದ ಬಗ್ಗೆ ಮಾಹಿತಿ ಇದೆ. ಅರ್ಜಿಯನ್ನು ಕರೆದಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳು ಇದೆ. ಯಾವ್ಯಾವ ಜಿಲ್ಲೆ ಅಂತ ಹೇಳ್ತೀನಿ. Bagalkot, Bengaluru urban, Bengaluru rural, Belagavi, Ballari, Bidar, Vijayapura, Chamarajanagar, Chikkamagaluru, Chitradurga, Dakshina Kannada, Davanagere, Dharwad, Gadag, Kalaburagi, Hassan, Haveri, Kodagu, Kolar, Koppal, Mandya, Mysuru, Raichur, Shivamogga, Tumakuru, Udupi, Uttara Kannada, Chikkaballapur, Ramanagara, Yadgir, Vijayanagara ಇದಿಷ್ಟು ಜಿಲ್ಲೆಗಳಲ್ಲಿ ಅಂಗನವಾಡಿಯ ಒಂದು ಹುದ್ದೆಗಳಿಗೆ ಕಾಲನ ಮಾಡಿದ್ದಾರೆ. ಇದಕ್ಕೆ ಯಾವುದೇ ರೀತಿಯಾದಂತಹ ಎಕ್ಸಾಮ್ ಇರೋದಿಲ್ಲ, ನೇರ ನೇಮಕಾತಿಯಾಗಿರುತ್ತೆ. ಅಪ್ಲೈ ಮಾಡಿದ್ರೆ ನಿಮ್ಮ ಒಂದು ಮಾರ್ಕ್ಸ್ ಮೇಲೆ ಅಥವಾ ಮೆರಿಟ್ ಲಿಸ್ಟ್ ಏನು ಅವರು ಮಾಡ್ತಾರೆ, ಆಯ್ಕೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತೀನಿ. ಆ ರೀತಿಯಾಗಿ ಒಂದು ಸೆಲೆಕ್ಷನ್ ಪ್ರೋಸೆಸ್ ಆಗಿ ಎಕ್ಸಾಮ್ ಏನೂ ಇರಲ್ಲ, ಜಸ್ಟ್ ಅಪ್ಲಿಕೇಶನ್ ಹಾಕಬೇಕಷ್ಟೇ. ಹಾಕಿದಂಥವ್ರಿಗೆ ಒಂದು ಈ ಜಾಬನ್ನು ತಗೊಳ್ಳುವಂತಹ ಒಂದು ಸ್ವಲ್ಪ ಸುಲಭವಾಗಿ ಇರೋದರಲ್ಲಿ ಸುಲಭವಾಗಿ ಸರ್ಕಾರಿ ಕೆಲಸವನ್ನು ತಗೊಳ್ಬೋದಾದಂತಹ ಜಾಬ್ ಇದು. ಕಾಲ್ ಮಾಡಿದ್ದಾರೆ. ಸೊ ಆಸಕ್ತಿ ಇರುವಂಥವ್ರು ಅಪ್ಲೈಯನ್ನು ಮಾಡ್ಬೋದು. ಆಸಕ್ತಿ ಇರುವಂಥವ್ರು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇರುತ್ತೆ, ಅದನ್ನು ನೋಡ್ಬೋದು. ಇದು ಬಂದು ಡಿಪಾರ್ಟ್ಮೆಂಟ್ ಬಂದು ಕರ್ನಾಟಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಈ ಒಂದು ಜಾಬನ್ನು ಕಾಲ್ ಮಾಡಿರೋದು. ಈ ಒಂದು ಹುದ್ದೆನೂ ಕೂಡ ಅದೇ ಡಿಪಾರ್ಟ್ಮೆಂಟ್ ಆಗಿರುತ್ತೆ. ಇನ್ನು ಪೋಸ್ಟ್ ಬಂದು ಯಾವ್ಯಾವ ಪೋಸ್ಟ್ ಕಾಲ್ ಮಾಡಿದ್ದಾರೆ ಅಂದರೆ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಸಹಾಯಕಿಯರು, ಈ ಒಂದು ಪೋಸ್ಟ್ಗಳಿಗೆ, ಈ ಎರಡು ಪೋಸ್ಟ್ಗಳಿಗೆ ಕಾಲ್ ಮಾಡಿದ್ದಾರೆ. ಒಂದೊಂದು ಜಿಲ್ಲೆಯಲ್ಲೂ ಕೂಡ 400-500 ಪೋಸ್ಟ್ಗಳು ಖಾಲಿ ಇದೆ. ಸೊ ನೀವು ಅಪ್ಲೈಯನ್ನು ಮಾಡಬಹುದಾಗಿದೆ. ಇನ್ನು ವಿದ್ಯಾರ್ಹತೆ ಬಂದು ಆಗಲೇ ಹೇಳ್ದಂಗೆ SLC, PUC, ITI, diploma ಏನಾದರೂ SLC ಮಾಡಿದರೂ ಸಾಕು, ಈ ಸಹಾಯಕಿಯರ ಹುದ್ದೆ ಏನಿದೆ ಅದಕ್ಕೆ SLC ಮಾಡಿದರೆ ಸಾಕು. ಅಂಗನವಾಡಿ ಕಾರ್ಯಕರ್ತೆಯರ ಹುದ್ದೆಗೆ PUC ಮಾಡಿದರೆ ಸಾಕು. PUC ಅಥವಾ ಡಿಪ್ಲೊಮೊ, ITI ಅಥವಾ ಡಿಗ್ರಿ ಮಾಡಿರೋರು ಈ ಕೆಲಸನ ತಗೋತೀನಿ ಅಂತಂದರೆ ಬೇಕಾದ್ರೆ ಅವರು ಕೂಡ ಅಪ್ಲೈ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಅವ್ರು PUC base ಮೇಲೆ ಅಪ್ಲೈನ ಮಾಡ್ಬೋದಾಗಿದೆ. ಸೊ +2 SLC ಆದಮೇಲೆ +2 ಯಾವುದೇ ಕ್ವಾಲಿಫಿಕೇಷನ್, ಯಾವುದೇ ಒಂದು ವಿದ್ಯಾಭ್ಯಾಸ ಮಾಡಿದರೂ ಕೂಡ ಅಪ್ಲೈಯನ್ನು ಮಾಡ್ಬೋದಾಗಿದೆ. ಸಹಾಯಕಿಯರಿಗೆ ಮಾತ್ರ SLC ಆಗಿದ್ದರೆ ಸಾಕು. SLC ಆಗಿದ್ದರೆ ಈ ಒಂದು ಕೆಲಸವನ್ನು ತಗೋಬೋದಾಗಿದೆ. ಸಂಬಳ ಬಂದು 15,000 ರೂಪಾಯಿ ಸಂಬಳ ಇರುತ್ತೆ. ಸಂಬಳ ಅದಕ್ಕಿಂತ ಹೆಚ್ಚಿಲ್ಲ, ಸಂಬಳ 15,000 ರೂಪಾಯಿ ಅಷ್ಟೇ. ಇನ್ನು ವಯಸ್ಸಿನ ಮಿತಿ ಬಂದು ಕನಿಷ್ಠ 18 ವರ್ಷ ವಯಸ್ಸಾಗಿರಬೇಕು, ಅಂದರೆ 18 ವರ್ಷ ತುಂಬಿರಬೇಕು. ಗರಿಷ್ಠ 35 ವರ್ಷ ವಯಸ್ಸಾಗಿರಬೇಕು. ಆದರೆ ವಯಸ್ಸಿನ ಒಂದು ಸಡಿಲಿಕೆ ಕೂಡ ಇದೆ. ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಏನು ಹೇಳ್ತೀವಿ, ಹಿಂದುಳಿದ ವರ್ಗಗಳು, ಅವರಿಗೆ 3 ವರ್ಷ ವಯಸ್ಸಿನ ಸಡಿಲಿಕೆ ಇರುತ್ತೆ. ಇನ್ನು SC ST category 1 ಅವರಿಗೆ 5 ವರ್ಷ ಸಡಿಲಿಕೆ ಇರುತ್ತೆ. ಇದರ ಜೊತೆಗೆ ವಿಶೇಷ ಚೇತನರಿಗೆ 10 ವರ್ಷ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಅದು ರೂಲ್ಸ್ ಪ್ರಕಾರ ಕೊಡಬೇಕು. ಸೊ ಅದೇ ರೀತಿಯಾಗಿ ಈ ಒಂದು ಜಾಬ್ಗೂ ಕೂಡ ಕೊಟ್ಟಿದ್ದಾರೆ. ಇನ್ನು ವಯಸ್ಸಿನ ಮಿತಿ ಆದಮೇಲೆ ಇನ್ನು ಹೇಗೆ ಇದಕ್ಕೆ ಅಪ್ಲೈ ಮಾಡ್ಬೋದು ಅಂದರೆ ಆನ್ಲೈನ್ ಮೂಲಕನೇ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಅದನ್ನು ತೋರಿಸ್ಕೊಡ್ತೀನಿ, ಹೇಗೆ ನೀವು ಮೊಬೈಲಲ್ಲಿ ಅಪ್ಲೈ ಮಾಡ್ಬೋದು ಅನ್ನೋದು ಕೂಡ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ಈ ಒಂದು ಹುದ್ದೆಗೆ ಅಪ್ಲೈ ಮಾಡಬೇಕು ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಏನೇನು ಬೇಕು ಅಂತಂದರೆ, ಮೊದಲನೇದಾಗಿ ಒಂದು ನಿಮ್ಮ ಒಂದು ಬರ್ತ್ ಸರ್ಟಿಫಿಕೇಟ್ ಇಲ್ಲಾಂದರೆ ಚಿಂತೆ ಮಾಡಬೇಡಿ. ಅಂದರೆ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಕನ್ಫರ್ಮೇಷನ್ಗೋಸ್ಕರ SLC marks card ಇದ್ದರೂ ಸಾಕು. ಆ ಒಂದು SSLC marks card ಮೂಲಕ ನೀವು ಬರ್ತ್ ಸರ್ಟಿಫಿಕೇಟನ್ನು ಅಪ್ಲೈಯನ್ನು ಮಾಡ್ಬೋದು. ಅಂದರೆ ಬರ್ತ್ ಸರ್ಟಿಫಿಕೇಟ್ ಕೇಳಿರ್ತಾರೆ, ನೀವು ಅದು ಚಿಂತೆ ಮಾಡಬೇಕಾಗಿಲ್ಲ. SLC marks ಕಾರ್ಡನ್ನು ಹಾಕಿದರೆ ಸಾಕಾಗುತ್ತೆ. ನೆಕ್ಸ್ಟ್ ನಿಮ್ಮ ಒಂದು ಕ್ವಾಲಿಫಿಕೇಷನ್, ಅಂದರೆ ನೀವೇನು ವಿದ್ಯಾಭ್ಯಾಸ ಮಾಡಿದಿರೋ ಅದ್ರದ್ದು ಒಂದು ಸರ್ಟಿಫಿಕೇಟು, ಅಂದರೆ PUC ಮಾಡಿದರೆ PUC marks card, ಸಹಾಯಕಿಯರ ಹುದ್ದೆಗೆ ಅಪ್ಲೈ ಮಾಡೋದಾದರೆ SLC marks card, ಈ ರೀತಿ ನಿಮ್ಮ ಒಂದು ಕ್ವಾಲಿಫಿಕೇಷನ್ ಏನಿರುತ್ತೆ, ಡಿಪ್ಲೊಮಾ ಮಾಡಿದರೆ diploma marks card, ITI ಮಾಡಿದರೆ ITI marks card, ಈ ರೀತಿಯಾಗಿ ಒಂದು ವಿದ್ಯಾರ್ಹತೆ ಏನು ಮಾಡಿರ್ತೀರ ಆ ಒಂದು ಕ್ವಾಲಿಫಿಕೇಷನನ್ನು ತೋರಿಸೋದಕ್ಕೋಸ್ಕರ ಒಂದು ಸರ್ಟಿಫಿಕೇಟ್, ಅಂದರೆ ಮಾರ್ಕ್ಸ್ ಕಾರ್ಡ್ಗಳನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ನು ಅದು ಬಿಟ್ಟರೆ ಪರ್ಸ್ನಲ್ ಡೀಟೇಲ್ಸ್ ಒಂದಿಷ್ಟು ಕೇಳ್ತಾರೆ, ನಿಮ್ಮ ಹೆಸರು ಮತ್ತು ತಂದೆಯ ಹೆಸರು, ಈ ರೀತಿಯಾಗಿ ಒಂದಷ್ಟು ಮೊಬೈಲ್ ನಂಬರು, ಇಮೇಲ್ ID, ಈ ರೀತಿಯಾಗಿ ಪರ್ಸ್ನಲ್ ಒಂದಿಷ್ಟು ಇನ್ಫಾರ್ಮೇಷನನ್ನು ಕೇಳ್ತಾರೆ. ಆ ಪರ್ಸ್ನಲ್ ಡೀಟೇಲ್ಸನ್ನು ಕೊಡಬೇಕಾಗತ್ತೆ. ಇನ್ನು ಅದು ಬಿಟ್ಟು ಮೀಸಲಾತಿಗೆ ಏನಾದರೂ ಕೋರಿದರೆ, ಅಂದರೆ ಮೀಸಲಾತಿ ಕೂಡ ಇದೆ, ಪ್ರತಿಯೊಂದು ಸರ್ಕಾರಿ ಹುದ್ದೆಗಳಲ್ಲೂ ಕೂಡ ಮೀಸಲಾತಿಯನ್ನು ಕೊಡ್ತಾರೆ. ಆ ಮೀಸಲಾತಿ ಅಂದರೆ ಬೇರೆ ಜಾಬ್ಗಳಾದರೆ ಮಹಿಳೆಯರಿಗೆ ಮೀಸಲಾತಿ ಇರುತ್ತೆ, ಇದು ಮಹಿಳೆಯರಿಗೆ ಜಾಬ್ ಆಗಿರೋದ್ರಿಂದ ಇದರಲ್ಲೂ ಒಂದಷ್ಟು ಮೀಸಲಾತಿ ಇದೆ. ಹೇಗೆ ಅಂತಂದರೆ, ಈಗ ನೀವು ಕೊನೆಯಲ್ಲಿ ಒಂದು ಮೆರಿಟ್ ಲಿಸ್ಟನ್ನು ಮಾಡ್ತಾರೆ ನೋಡಿ, ಆ ಮೆರಿಟ್ ಲಿಸ್ಟಲ್ಲಿ ನಿಮ್ಮದೇನೀಗ ಒಂದು 35th place ಅಂತ ಬಂದಿರುತ್ತೆ ಅಂದ್ಕೊಳ್ಳಿ ನಿಮ್ಮ ಒಂದು ಮಾರ್ಕ್ಸ್ ಆಧಾರದ ಮೇಲೆ. ಅದರಲ್ಲಿ ಈ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಹಾಗೆ SC ST ಈ ಥರ ಕ್ಯಾಟಗರಿ 1 ಅವ್ರಿಗೆಲ್ಲ ಒಂದಿಷ್ಟು ಮೀಸಲಾತಿ ಅಂತ ಇರುತ್ತೆ ಜಾಬು. ಆಗ ಆ ಮೀಸಲಾತಿ ಪ್ರಕಾರ ಹೋಗೋದಾದರೆ ಅವ್ರು ಸ್ವಲ್ಪ ಮೇಲ್ ಬರ್ತಾರೆ. ಅದರ ಜೊತೆಗೆ ಈ ವಿಧವೆಯರು ಇರ್ತಾರಲ್ಲ, ಅವರಿಗೆ ಏನು ಮೆರಿಟ್ ತೊಗೊಂಡಿರ್ತಾರೆ, ಈಗ ಒಂದು 35ನೇ ರ್ಯಾಂಕಲ್ಲಿ ಇರ್ತಾರೆ ಅವರು, ಅಂದರೆ +5 ಬೋನಸ್ ಅಂಕಗಳನ್ನ ಕೊಡ್ತಾರೆ, ಅವರು 30ನೇ ರ್ಯಾಂಕಿಗೆ ಬರ್ತಾರೆ. ಆ ರೀತಿಯಾಗಿ ವಿಧವೆಯರಿಗೂ ಕೂಡ ಮೀಸಲಾತಿ ಇರುತ್ತೆ, ವಿಶೇಷ ಚೇತನರಿಗೂ ಕೂಡ ಮೀಸಲಾತಿ ಇರುತ್ತೆ. ಅದು ಬಿಟ್ಟರೆ ಆತ್ಮಹತ್ಯೆ ಮಾಡಿಕೊಂಡಂತಹ ರೈತರ ಪತ್ನಿಯರಿಗೂ ಕೂಡ ಮೀಸಲಾತಿ ಇರುತ್ತೆ. ಅದನ್ನು ಬಿಟ್ಟರೆ ಯೋಜನಾ ನಿರಾಶ್ರಿತರು ಅಂತ ಇರ್ತಾರೆ, ಅವರಿಗೂ ಕೂಡ ಮೀಸಲಾತಿ ಇರುತ್ತೆ. ಇಂಥವರೆಲ್ಲ ಮೀಸಲಾತಿಗೆ ಏನಾದ್ರು ಅಪ್ಲೈ ಮಾಡೋದಾದರೆ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ತೊಗೋಬೇಕಾಗುತ್ತೆ. ಈ ವಯಸ್ಸಿನ ಸಡಿಲಿಕೆ ಬೇಕು ಅಂದರೂ ಕೂಡ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕೇ ಬೇಕಾಗುತ್ತೆ. ಜೊತೆಗೆ ವಿಧವೆಯರಾಗಿದ್ದರೆ ಆ ಒಂದು ವಿಧವಾ ಒಂದು ಸರ್ಟಿಫಿಕೇಟ್ ಏನು ಬರುತ್ತೆ ಅದು ಬೇಕಾಗುತ್ತೆ. ವಿಶೇಷ ಚೇತನರಾಗಿದ್ದರೆ ವಿಶೇಷ ಚೇತನರ ಸರ್ಟಿಫಿಕೇಟ್ ಏನು ಕೊಡ್ತಾರೆ ಅದು ಬೇಕಾಗಿರುತ್ತೆ. ಜೊತೆಗೆ ಆತ್ಮಹತ್ಯೆ ಮಾಡಿಕೊಂಡಂತಹ ರೈತರ ಪತ್ನಿಯಾಗಿದ್ದರೆ ಅವರಿಗೆ ಸಬ್ ರಿಜಿಸ್ಟರಿಂದ ಒಂದು ಸರ್ಟಿಫಿಕೇಟನ್ನು ಕೊಡ್ತಾರೆ, ಆ ಒಂದು ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಇನ್ನು ಯೋಜನಾ ನಿರಾಶ್ರಿತರಿಗೂ ಕೂಡ ಅವ್ರಿಗೆ ಆದಂತಹ ಒಂದು ಸರ್ಟಿಫಿಕೇಟ್ ಇರುತ್ತಲ್ಲ, ಅದನ್ನು ನೀವು ಇಲ್ಲಿ ಸಬ್ಮಿಟನ್ನು ಮಾಡಬೇಕಾಗುತ್ತೆ. ಇನ್ನು ಇದನ್ನು ಬಿಟ್ಟರೆ ಆಯ್ಕೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತಂದರೆ, ಫಸ್ಟು ನೀವು ಯಾರ್ಯಾರು ಬೇಕು ಅವರೆಲ್ಲ ಆನ್ಲೈನ್ ಮೂಲಕ ಅಪ್ಲೈಯನ್ನು ಮಾಡಬೇಕಾಗುತ್ತೆ. ನಿಮ್ಮ ಒಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿಕೊಂಡಾಗ ಅಲ್ಲಿ ಒಂದಷ್ಟು ನಿಮ್ಮ ಒಂದು ತಾಲೂಕು ವಿಭಾಗ, ನಿಮ್ಮ ಒಂದು ಹಳ್ಳಿಗಳ ಎಲ್ಲ ಹೆಸರು ಕೂಡ ಇರುತ್ತೆ. ಆ ಒಂದು ವಿಭಾಗ ಯಾವ ಜಾಗದಲ್ಲಿ ನೀವು ಕೆಲಸ ಮಾಡಬೇಕು ಅಂತ ಇಷ್ಟಪಡ್ತೀರೋ ಆ ಒಂದು ವಿಭಾಗವನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಅರ್ಜಿ ಎಲ್ಲ ಫಿಲಪ್ ಆಗುತ್ತಲ್ಲ, ಫಿಲಪ್ ಆದಮೇಲೆ 7 ದಿನಗಳ ನಂತರ ಇದಕ್ಕೆ ಅಂತ ಒಂದು ಸಮಿತಿ, ಆಯ್ಕೆ ಸಮಿತಿಯನ್ನು ಮಾಡಿರ್ತಾರೆ. ಆ ಆಯ್ಕೆ ಸಮಿತಿಯವರು ಒಂದು ಮೀಟಿಂಗನ್ನು ಸೇರ್ತಾರೆ. ಅದೇ ದಿನ ಶಾರ್ಟ್ ಲಿಸ್ಟ್ ಮಾಡಬೇಕು. ಯಾರ್ಯಾರೆಲ್ಲ ಆಯ್ಕೆ ಮಾಡಿರ್ತಾರೋ ಅಂಥವ್ರನ್ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಯಾರಾದರೂ ಡಾಕ್ಯುಮೆಂಟ್ಸ್ ತಪ್ಪಾಗಿದ್ದರೆ ಅಥವಾ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದರೆ ಅಥವಾ ಯಾವ್ದಾದ್ರು ಸರ್ಟಿಫಿಕೇಟನ್ನು ಸರಿಯಾಗಿ ಅಪ್ಲೋಡ್ ಮಾಡಿಲ್ಲ ಅಂತಂದರೆ ಅಂಥವ್ರದ್ದೆಲ್ಲವೂ ಕೂಡ ರಿಜೆಕ್ಟ್ ಆಗುತ್ತೆ. ರಿಜೆಕ್ಟ್ ಮಾಡಿದ ನಂತರ ಉಳಿದಂತಹ ಒಂದು ಅರ್ಹ ಅಭ್ಯರ್ಥಿಗಳೇನಿರ್ತಾರೆ ಅವ್ರದ್ದೆಲ್ಲ ಮಾರ್ಕ್ಸು ಮತ್ತು ಅವರಿಗೆ ಒಂದಿಷ್ಟು ಬೋನಸ್ ಕೂಡ ಹಾಕ್ತಾರೆ. ಬೋನಸ್ ಅಂತಂದರೆ ವಿಧವೆಯರು ಯಾರಾದರೂ ಅಪ್ಲೈ ಮಾಡಿದರೆ ಅವ್ರಿಗೊಂದು 5 ಮಾರ್ಕ್ಸ್ ಬೋನಸ್ ಹಾಕ್ತಾರೆ. ರೈತರ ಪತ್ನಿಯರು ಅಂದರೆ ಆತ್ಮಹತ್ಯೆ ಮಾಡಿಕೊಂಡಂತಹ ರೈತರ ಪತ್ನಿಯರು ಅಪ್ಲೈ ಮಾಡಿದರೆ ಅವ್ರಿಗೊಂದೊಂದು 5 ಮಾರ್ಕ್ಸ್ನ ಬೋನಸ್ ಹಾಕ್ತಾರೆ. ಈಗ ಕ್ಯಾಸ್ಟು ಈ ರೀತಿ ಏನೇನಿರುತ್ತೆ ಎಲ್ಲವೂ ಕೂಡ ಬೋನಸ್ ಅಂಕಗಳು ಎಲ್ಲವನ್ನು ಸೇರಿಸಿ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಶಾರ್ಟ್ ಲಿಸ್ಟ್ ಮಾಡಿ ಅದನ್ನು ಅನೌನ್ಸ್ ಕೂಡ ಮಾಡ್ತಾರೆ. ಅನೌನ್ಸ್ ಮಾಡಿಬಿಟ್ಟು ಅದಕ್ಕೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಕೂಡ ಒಂದು 7 ದಿನಗಳ ಕಾಲ ಅವಕಾಶವನ್ನು ಕೊಡ್ತಾರೆ. 7 ದಿನಗಳು ಅಂದರೆ ನೀವು ಇದು ಮಾಡ್ಬೋದು. ನೆಕ್ಸ್ಟ್ ನಿಮಗಿಂತ ಜಾಸ್ತಿ ರ್ಯಾಂಕ್ ತೊಗೊಂಡಿರೋ ಅಂಥವ್ರಿಗೆ, ಇಲ್ಲ ಅವ್ರಿಗಿಂತ ನಂದೇ ರ್ಯಾಂಕ್ ಬರಬೇಕು ಅನ್ನೋದೇನಾದರೂ ನಿಮಗೆ ಗೊತ್ತಿದ್ದರೆ, ಕನ್ಫರ್ಮ್ ಆಗಿ ಅಲ್ಲೇನೋ ಮೋಸ ನಡೀತಿದೆ ಅಂತ ಗೊತ್ತಿದ್ದರೆ ನೀವು ಆಕ್ಷೇಪಣೆಯನ್ನು 7 ದಿನದಲ್ಲಿ ಸಲ್ಲಿಸ್ಬೋದಾಗಿದೆ. ಆಕ್ಷೇಪಣೆ ಸಲ್ಲಿಸೋದಕ್ಕೆ ಟೈಮ್ ಮುಗಿದ ಮೇಲೆ ಆಕ್ಷೇಪಣೆ ಏನಾದರೂ ಬಂದಿದ್ದರೆ, ಆ ಥರ ಸಾಮಾನ್ಯ ಬರಲ್ಲ, ಕೆಲವೊಂದು ಬರುತ್ತೆ ಅಷ್ಟೇ. ಆಕ್ಷೇಪಣೆ ಏನಾದರೂ ಬಂದಿದ್ದರೆ ಅದನ್ನು ಸಾರ್ಟ್ ಔಟ್ ಮಾಡ್ತಾರೆ. ಸಾರ್ಟ್ ಔಟ್ ಮಾಡಿ ಫೈನಲ್ ಮೆರಿಟ್ ಲಿಸ್ಟನ್ನು ಅದೇ ದಿನ ಅನೌನ್ಸ್ ಮಾಡ್ತಾರೆ. ಇನ್ನು ಫೈನಲ್ ಮೆರಿಟ್ ಲಿಸ್ಟನ್ನು ಅನೌನ್ಸ್ ಮಾಡಿದ್ಮೇಲೆ ಅನೌನ್ಸ್ ಆಗಿರೋವಂಥವ್ರಿಗೆಲ್ಲರಿಗೂ ಕೂಡ ಆ ಜಿಲ್ಲೆಯ ಸಂಬಂಧಪಟ್ಟಂತಹ ಜಿಲ್ಲೆ ಏನಿರ್ತಾರೆ ಆ ಜಿಲ್ಲೆಯ ಉಪನಿರ್ದೇಶಕರು ಯಾರಿರ್ತಾರೆ ಅವರು ಅಂತಿಮ ಆಯ್ಕೆಯ ಪಟ್ಟಿಯಲ್ಲಿರುವಂತಹ ಅಭ್ಯರ್ಥಿಗಳು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯಾಗಿ ಕಾರ್ಯನಿರ್ವಹಿಸೋದಕ್ಕೆ ನೇಮಕಾತಿ ಆದೇಶವನ್ನು ಹೊರಡಿಸ್ತಾರೆ. ಇನ್ನು ಯಾರ್ಯಾರೆಲ್ಲ ಆದೇಶವನ್ನು ಪಡ್ಕೊಂಡಿರ್ತೀರ ಅಂದರೆ ಆಯ್ಕೆಯಾಗಿರುವಂತಹ ಅಭ್ಯರ್ಥಿಗಳು ವರದಿ ಮಾಡ್ಕೊಳ್ಬೇಕಾದಂತಹ ಸಮಯದಲ್ಲಿ ನಿಮ್ಮ ಒಂದು ಮೂಲ ದಾಖಲಾತಿಗಳು, ಸರ್ಟಿಫಿಕೇಟ್, ಒರಿಜಿನಲ್ ಸರ್ಟಿಫಿಕೇಟ್ಸ್ಗಳು, ಮಾರ್ಕ್ಸ್ ಕಾರ್ಡ್ಗಳು, ಅವನು ಜೊತೆಗೆ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಅಂದರೆ ಫಿಟ್ನೆಸ್ ಸರ್ಟಿಫಿಕೇಟ್, ಅದೇನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಾಡಿಕೊಡ್ತಾರೆ ಅದನ್ನು ಮಾಡಿಸ್ಕೊಬೋದು. ಅದನ್ನು ಸಬ್ಮಿಟನ್ನು ಮಾಡಬೇಕಾಗುತ್ತೆ. ಸಬ್ಮಿಟ್ ಮಾಡಿ ಸಂಬಂಧಪಟ್ಟಂತಹ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಸಬ್ಮಿಟ್ ಮಾಡಬೇಕು. ಅವರು ಅದನ್ನು ಪರಿಶೀಲನೆ ಮಾಡಿ ರಿಪೋರ್ಟನ್ನು ಹಾಕೋತಾರೆ. ಡಾಕ್ಯುಮೆಂಟ್ಸ್ಗಳೇನಾದರೂ ಸುಳ್ಳಾಗಿದ್ದರೆ, ಅಂದರೆ ತಪ್ಪು ಸರ್ಟಿಫಿಕೇಟ್ಗಳು, ಸುಳ್ಳು ಸರ್ಟಿಫಿಕೇಟ್ ಏನಾದರೂ ಕೊಟ್ಟಿದ್ದರೆ ಅವರು ಅದನ್ನು ರಿಜೆಕ್ಟ್ ಮಾಡಿದಂತಹ ಒಂದು ವರದಿಯನ್ನು ಕೊಡಬೇಕಾಗತ್ತೆ. ಇಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿದ್ದರೆ ಅದನ್ನು ಕೂಡ ಒಂದು ವರದಿಯನ್ನು ರೆಡಿ ಮಾಡ್ತಾರೆ. ಜೊತೆಗೆ ನೀವು ಯಾವತ್ತಿಂದ ಕೆಲಸಕ್ಕೆ ಜಾಯಿನ್ ಆಗಬೇಕು ಅದನ್ನು ಕೂಡ ಅವರೇ ನಿಮಗೆ ತಿಳಿಸ್ತಾರೆ. ಇದಿಷ್ಟು ಆಯ್ಕೆ ಪ್ರಕ್ರಿಯೆ ವಿಧಾನವಾಗಿರುತ್ತೆ. ಇನ್ನು ಇದಕ್ಕೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಅಂದ್ಬಿಟ್ಟು ತಿಳಿಸ್ತೀನಿ. ಮೊದಲನೇದಾಗಿ ನೀವು KAR ನೇಮಕ 1.kar.nic.in, ನಿಮಗೆ ವೆಬ್ಸೈಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಸಾಕು, ನೇರವಾಗಿ ನಿಮಗೆ ಒಂದು ಸೆಕೆಂಡ್ ತೋರಿಸ್ತೀನಿ, ಪಕ್ಕದಲ್ಲಿ ನಿಮಗೆ ಸ್ಕ್ರೀನಲ್ಲಿ ಬರ್ತಾ ಹೋಗುತ್ತೆ. ಆಗಲೇ ಹೇಳ್ದಂಗೆ ನಾನು ಮೊದಲನೇದಾಗಿ ನೀವು ಈ ಒಂದು ವೆಬ್ಸೈಟ್ಗೆ ಹೋಗಬೇಕಾಗತ್ತೆ. KAR ನೇಮಕ 1.kar.nic.in/abcd, ಅಂದರೆ ಇದು nic.inಗೆ ಹೋದರೂ ಸಾಕು, ಅದರಲ್ಲಿ ನಿಮಗೆ ಫಸ್ಟ್ ಒಂದು ವೆಬ್ಸೈಟ್ಗೆ ಹೋಗಬೇಕಾಗತ್ತೆ. ಇಲ್ಲಾಂದರೆ ನಾನು ಕೊಡುವಂತಹ ಲಿಂಕ್ ನೇರವಾಗಿ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ ಮೊದಲನೇದು ಇಲ್ಲಿದೆ ನೋಡಿ, government guideline for anganwadi worker ಅಂತ ಅಂದ್ಬಿಟ್ಟು ಮೊದಲನೇದೇನಿದೆ, ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಓಪನ್ ಆಗುತ್ತೆ. ಅಂದರೆ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ನೋಟಿಫಿಕೇಷನ್ ಇದಾಗಿರುತ್ತೆ. ಇದರಲ್ಲಿ ಸಂಪೂರ್ಣವಾಗಿ ಮಾಹಿತಿ ಇರುತ್ತೆ. ನೀವು ಇನ್ನೂ ಒಂದೆರಡು ಸತಿ ಕೂಡ ಇದನ್ನು ಓದ್ಕೊಬೋದು. ಒಂದು ಸೆಕೆಂಡ್, ಈ ರೀತಿಯಾಗಿ ಓಪನ್ ಆಗುತ್ತೆ. ಇದರಲ್ಲಿ ನೀವು ಕೆಳಗಡೆ ಬಂದರೆ ಈ ರೀತಿಯಾಗಿ ಫುಲ್ ಮಾಹಿತಿ ಇರುತ್ತೆ. ಈ ಒಂದು ಜಾಬ್ಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಯನ್ನು ಕೂಡ ಇದರಲ್ಲೇ ಕೊಟ್ಟಿರ್ತಾರೆ. ನೀವು ಇದನ್ನು ಓದ್ಕೊಬೋದು, ಓದ್ಕೊಂಡು ಕೂಡ ನೆಕ್ಸ್ಟ್ ಅಪ್ಲೈನ ಮಾಡ್ಬೋದು. ಇದನ್ನು ಓದ್ಕೊಂಡಾದಮೇಲೆ ಸೇಮ್ ಇದೇ ಒಂದು ವೆಬ್ಸೈಟಲ್ಲಿ ನಿಮಗೆ ಇಲ್ಲಿ submit application for the post of anganwadi worker ಇಲ್ಲಿದೆ ನೋಡಿ. Second, submit application for the post of anganwadi worker, mini anganwadi worker, anganwadi helper ಅಂತ ಇದೆಯಲ್ಲ, ಅಂಗನವಾಡಿ ಕಾರ್ಯಕರ್ತೆ, ಮಿನಿ ಅಂಗನವಾಡಿ ಕಾರ್ಯಕರ್ತೆಯರು, ಅಂಗನವಾಡಿ ಸಹಾಯಕಿಯರ ಹುದ್ದೆಗೆ ಅರ್ಜಿ ಸಲ್ಲಿಸಿ ಅಂತ ಇದೆಯಲ್ಲ, ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಮೊದಲನೇದಾಗಿ ನೀವು ಇಲ್ಲಿ ನಿಮ್ಮ ಒಂದು ಜಿಲ್ಲೆಯನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಜಿಲ್ಲೆಯನ್ನು ಆಯ್ಕೆ ಮಾಡಬೇಕಂದ್ರೆ ಇಲ್ಲಿ ಸೆಲೆಕ್ಟ್ ಡಿಸ್ಟಿಕ್ ಅಂತ ಇದೆ ನೋಡಿ, ಇದ್ರ ಮೇಲೆ ಸೈಡಲ್ಲಿ ಇದೆಯಲ್ಲ ಇದು ಡೌನ್ ಆ್ಯರೋ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾಗಿ ನಿಮ್ಮ ಜಿಲ್ಲೆಗಳೆಲ್ಲ ಓಪನ್ ಆಗುತ್ತೆ. ಇಲ್ಲಿ ಫಸ್ಟು ನೀವು ಯಾವ ಜಿಲ್ಲೆ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ಸುಮ್ಮನೆ ಒಂದು ಸೆಲೆಕ್ಟ್ ಮಾಡ್ಕೊತೀನಿ, ಬೆಳಗಾವಿ ಅಂತ ಸೆಲೆಕ್ಟ್ ಮಾಡ್ಕೊತೀನಿ. ನೆಕ್ಸ್ಟ್ ಬಂದು ಇಲ್ಲಿ ಸೆಲೆಕ್ಟ್ ಪ್ರಾಜೆಕ್ಟ್ ಸೆಕೆಂಡ್ ಆಪ್ಷನ್ ಇದೆಯಲ್ಲ, ಪ್ರಾಜೆಕ್ಟ್ ಆಯ್ಕೆ ಮಾಡಿ ಅಂತ ಅಂದ್ಬಿಟ್ಟು ಇಲ್ಲಿ ನೀವು ಸೆಲೆಕ್ಟ್ ಪ್ರಾಜೆಕ್ಟಲ್ಲಿ ಒಂದು ಸೆಕೆಂಡ್ ಕ್ಲಿಕ್ ಮಾಡಬೇಕು. ಇಲ್ಲಿ ಆ ಬೆಳಗಾವಿ ಜಿಲ್ಲೆಯಲ್ಲಿರುವಂತಹ ಬೇರೆ ಬೇರೆ ತಾಲೂಕುಗಳೆಲ್ಲವೂ ಕೂಡ ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಈಗ ಸುಮ್ಮನೆ ಒಂದು ಸೆಲೆಕ್ಟ್ ಮಾಡ್ಕೋತೀನಿ ಅಷ್ಟೇ, ಸುಮ್ಮನೆ ನಿಮಗೊಂದು ಅರ್ಥ ಆಗಲಿ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಬಂದು ನೋಟಿಫಿಕೇಷನ್ ನಂಬರ್, ಅಧಿಸೂಚನೆ ಸಂಖ್ಯೆ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಇದು ಬಂದು ಒಂದು ಬಂದು ಅಂಗನವಾಡಿ ಸಹಾಯಕಿಯರಿಗೆ, ಇನ್ನೊಂದು ಬಂದು ಅಂಗನವಾಡಿ ಕಾರ್ಯಕರ್ತರಿಗೆ ಇರುತ್ತೆ. ಒಂದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ಅಂಗನವಾಡಿ ವರ್ಕರ್ ಅಂತ ಇದೆಯಲ್ಲ ಈ ಥರ. Next category candidates must attach, ಇಲ್ಲಿ ಬಂದು ನಿಮ್ಮ ಒಂದು ಶೆಡ್ಯೂಲ್ಡ್ ಕ್ಯಾಸ್ಟ್ ಆಗಿದ್ದರೆ, ಪರಿಶಿಷ್ಟ ಜಾತಿ ಆಗಿದ್ದರೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಶೆಡ್ಯೂಲ್ಡ್ ಟ್ರೈಬ್ ಆಗಿದ್ದರೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅದರ್ಸ್ ಆದರೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಏನಾದರೂ ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಸಬ್ಮಿಟನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಆಪ್ಷನ್ ಕೊಡಿ. ಈ ಸಬ್ಮಿಟ್ ಆಪ್ಷನನ್ನು ಕೊಟ್ಟ ಮೇಲೆ ನಿಮಗೆ ಇಲ್ಲಿ ಯಾವ್ಯಾವ ಜಾಗದಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು ಅದನ್ನು ಒಂದು ಆಪ್ಷನನ್ನು ಕೊಡ್ತಾರೆ. ನೆಕ್ಸ್ಟ್ ಅಂದರೆ ನಾವೇನು ಈ ಬೈಲಹೊಂಗಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಅದರಲ್ಲಿ ಬರುತ್ತೆ. ಇದು ನಿಮ್ಮ ನಿಮ್ಮ ಒಂದು ಜಿಲ್ಲೆ, ನಿಮ್ಮ ನಿಮ್ಮ ಒಂದು ತಾಲೂಕಲ್ಲಿ ಬೇರೆ ಬೇರೆ ಇರುತ್ತೆ. ಇದರಲ್ಲಿ ಯಾವ್ದಾರು ಒಂದು ಸೆಲೆಕ್ಟ್ ಮಾಡಿಕೊಂಡು ನೀವು ನೆಕ್ಸ್ಟ್ ಸ್ಟೆಪ್ಗೆ ಹೋಗಬೇಕಾಗತ್ತೆ. ನೋಡಿ, ಕೆಳಗಡೆ ಬಂತು. ಇದರಲ್ಲಿ ನಿಮ್ಮ ಒಂದಿಷ್ಟು ಮಾಹಿತಿಯನ್ನು ಪರ್ಸ್ನಲ್ ಡೀಟೇಲ್ಸನ್ನು ಹಾಕಬೇಕಾಗತ್ತೆ. ನಿಮ್ಮ ಒಂದು ಹೆಸರು, ಡೇಟ್ ಆಫ್ ಬರ್ತು, ಈ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ನಿಮ್ಮ ಒಂದು ಪರ್ಸ್ನಲ್ ಡೀಟೇಲ್ಸನ್ನು ಹಾಕಬೇಕಾಗತ್ತೆ. ಎಲ್ಲವನ್ನು ಫಿಲ್ ಮಾಡಿ ನೀವು ಒಂದು ಸಬ್ಮಿಟನ್ನು ಕೊಟ್ಟು ನಿಮ್ಮ ಒಂದು ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ನಿಮ್ಮೊಂದು ಪರ್ಸ್ನಲ್ ಡೀಟೇಲ್ಸನ್ನು ಕೊಟ್ಟು ಅಪ್ಲಿಕೇಶನನ್ನು ಫಿಲ್ ಮಾಡಿದ್ಮೇಲೆ ನೀವು ನೆಕ್ಸ್ಟ್ ಬಂದು ಇಲ್ಲಿ ಅಪ್ಲೋಡ್ ಫೋಟೋ ಸಿಗ್ನೇಚರ್ ಅಂತ ಇದೆ ನೋಡಿ, ಇದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಅದಾದ ನಂತರ ನಿಮ್ಮೊಂದು ಅಪ್ಲಿಕೇಶನನ್ನು ಪ್ರಿಂಟ್ ಮಾಡ್ಕೊಳ್ಳಿ. ಪ್ರಿಂಟ್ ಮಾಡಿಕೊಂಡು ಇಟ್ಕೊಳ್ಳಿ, ಅದು ಬೇಕಾಗುತ್ತೆ ಅಪ್ಲಿಕೇಶನ್ನು. ಇದಿಷ್ಟು ಈ ಅಂಗನವಾಡಿ ಒಂದು ಪೋಸ್ಟ್ಗಳಿಗೆ ಅಪ್ಲೈ ಮಾಡುವಂತಹ ಒಂದು ಮೆಥಡ್ ಆಗಿರುತ್ತೆ. ಒಂದಿಷ್ಟು ಜನರಿಗೆ ಮಾಹಿತಿ ಉಪಯುಕ್ತ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರಿಗೆಲ್ಲ ಆಸಕ್ತಿ ಇದೆ, SLC ಮಾಡಿರೋರು ಅಪ್ಲೈ ಮಾಡಿ. ಯಾಕಂದರೆ ಇದು ನಿಮ್ಮ ಒಂದು ಜಿಲ್ಲೆಗಳಿಗೆ ಮೀಸಲಾಗಿರುತ್ತೆ ಈ ಒಂದು ಪೋಸ್ಟ್ಗಳು. ಸೊ ನಿಮ್ಮ ಒಂದು ಜಿಲ್ಲೆಗಳಲ್ಲಿ ನೀವು ನೀವೇ ಜಾಬ್ಗಳನ್ನು ತಗೋಬೋದು. ಸೊ ಒಂದೊಳ್ಳೆಯ ಅವಕಾಶ, ಆಸಕ್ತಿ ಇರುವಂಥವ್ರು ಮಾತ್ರನೇ ಅಪ್ಲೈಯನ್ನು ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಸಾಕಷ್ಟು ಜಾಬ್ಗೆ ಕಾಲಾಗಿದೆ, ಒಂದೊಂದಾಗಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಇನ್ನೊಂದು ಮುಖ್ಯವಾದ ವಿಚಾರವನ್ನು ಹೇಳೋದು ಮರ್ತೆ. ಇದಕ್ಕೆ ಅಪ್ಲೈ ಮಾಡೋದು ಅಂದರೆ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಹುದ್ದೆಗೆ ಅಪ್ಲೈ ಮಾಡೋದಕ್ಕೆ ಲಾಸ್ಟ್ ಡೇಟ್ ಬಂದು ಸೆಪ್ಟೆಂಬರ್ 9ನೇ ತಾರೀಕಿರುತ್ತೆ. ಅಲ್ಲಿವರೆಗೂ ಕಾಯಕ್ಕೆ ಹೋಗ್ಬಿಡಿ. ಫಸ್ಟ್ ನೋಟಿಫಿಕೇಷನನ್ನು ನೀಟಾಗಿ ಓದ್ಕೊಂಡು ನೆಕ್ಸ್ಟ್ ಬಂದು ಆದಷ್ಟು ಬೇಗನೆ ಆಸಕ್ತಿ ಇರೋವಂಥವ್ರು ಅಪ್ಲೈಯನ್ನು ಮಾಡ್ಕೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.